ಚೆನ್ನಾಗಿದೆ ಸರ್.
ಚೆನ್ನಾಗಿದೆ.
ಚೆನ್ನಾಗಿದೆ.
120 ರೂಪಾಯಿ ಟಿಕೆಟ್ ವೇಸ್ಟು.
ಸಂಕಲನ ಕರೆಕ್ಟಾಗಿ ಮಾಡಿದ್ರೆ ತುಂಬ ಚೆನ್ನಾಗಿರ್ತಾ ಇತ್ತು.
ಫಿಲಮು ಇದು ಈ ಕಾಲಕ್ಕೆ ಪಿಕ್ಚರ್ ಅಲ್ಲ ಸರ್, ಅದು ಬರೀ ಮಾಟ್ನ ಮೂಟ, ಇದು ಬೆಂಗಳೂರಿಗೆಲ್ಲ ಇದು.
ಪಾರ್ಟ್ 3 ಬರೋದ್ರಲ್ಲಿದೆ, ವೇಟಿಂಗಲ್ಲಿದ್ದೀವಿ.
ಚೆನ್ನಾಗಿದೆ ಸರ್. ಫಸ್ಟ್ ಪಾರ್ಟಲ್ಲಿ ಅವತಾರ ಪುರುಷ ಫಸ್ಟ್ ಪಾರ್ಟ್ ಬಂತಲ್ಲ, ಅಲ್ಲಿ ಏನು ಕನ್ಫ್ಯೂಷನ್ಗಳಿಟ್ಟಿದ್ರು, ಆ ಪ್ರಶ್ನೆಗೆ ಇಲ್ಲಿ ಉತ್ತರ ಕೊಟ್ಟಿದ್ದಾರೆ. ಮತ್ತು ವಾಮಾಚಾರ, ತ್ರಿಶಂಕುಲೋಕ ಇವೆಲ್ಲ ಹೇಗೆ ಏನು ಅನ್ನೋದ್ರ ಬಗ್ಗೆ ಸ್ವಲ್ಪ ಸವಿಸ್ತಾರವಾಗಿ ಕೊಟ್ಟಿದ್ದಾರೆ. ಫ್ಯಾಮಿಲಿ ಎಂಟರ್ಟೈನ್ಮೆಂಟು, ಫಿಲ್ಮ್ ಎಲ್ಲೂ ಬೋರ್ ಹೊಡೆಯಲ್ಲ.
ಕಾಮಿಡಿ ಇದೆ,
ಕಾಮಿಡಿ, ಒಳ್ಳೆ ಕಾಮಿಡಿ, ಫ್ಯಾಮಿಲಿ ಕೂತು ನೋಡೋಂಥ ಪಿಕ್ಚರು, ಭಾರಿ ಚೆನ್ನಾಗಿ ಬಂದಿದೆ. ಒಳ್ಳೆ ಮೂವಿ, ಸಕ್ಸಸ್ ಪಿಕ್ಚರ್ ಅಷ್ಟೇ ಹೇಳ್ಬೋದು. ಒಳ್ಳೆ ಪಿಕ್ಚರ್. ಈಗಿನ ಟ್ರೆಂಡಿಗೆ ಈಗ ಬರ್ತಿರೋ ಈ ಕಚ್ಚಡ ಪಿಕ್ಚರ್ಗಳ ಮಧ್ಯದಲ್ಲಿ ಇದೊಂದು ಒಳ್ಳೆಯ ಪ್ರಯೋಗ ಇದೆ. ಇದು ಸಕ್ಸಸ್ ಆಗುತ್ತೆ ಅಂತ ನನ್ನ ಭಾವನೆ ಅಷ್ಟೇ.
ಏನು ಕೇಳಬೇಡಿ ಸರ್, ಸುಮ್ಮನೆ ಮನೇಲಿ ಮನೆಗಳವ್ರವರು. ರೂಪಾಯಿ ಟಿಕೆಟ್ ವೇಸ್ಟು ಆಯಿತಾ? 120 ರೂಪಾಯಿ ಟಿಕೆಟ್ ವೇಸ್ಟು ತಗೊಬಂದ್ಬಿಟ್ಟು ಇದು ಮಾಡೋಕ್ಕೆ ನಾವು ಅದಕ್ಕೆ ಏನು ಫಿಲಮ್ ಅಷ್ಟರಲ್ಲೇ ಮಾಡೋಕ್ಕಿಂತ ಬೇರೆ ಏನೋ ತೆಗೀರು ಅವರು.
ಅಷ್ಟೇನು ಸ್ಟೋರಿ ಇಲ್ಲ ಸರ್, ಸಿಂಪಲಾಗಿ ಮಾಡಿದ್ದಾರೆ.
ಚೆನ್ನಾಗಿದೆ.
ಹೇಗಿದೆ? ಕಾಮಿಡಿ ಇದೆಯಾ?
ಕಾಮಿಡಿಗಿಂತ ಒಂದು ಮೆಸೇಜ್ ಕೊಟ್ಟಿದ್ದಾರೆ ಅಷ್ಟೇ. ನಡೀತಾ ಇದೆಯಲ್ಲ, ಚಿಕ್ಕ ಮಕ್ಕಳು, ದೊಡ್ಡವರು, ಹೆಣ್ಮಕ್ಳನ್ನ ವಾಮಾಚಾರದಿಂದ ಇದು ಮಾಡಿಕೊಂಡು ತನ್ನ ವಶಕ್ಕೆ ಪಡ್ಕೊತಾ ಇರ್ತಾರೆ ಕೆಲವು ಜನ. ಇವತ್ತಿಗೂ ನಡೀತಾನೆ ಇದೆ, ಅದನ್ನು ಹಳ್ಳಿ ಕಡೆ ನಡೀತಾ ಇರ್ಬೋದು, ನೋಡ್ತಾ ಇದ್ದೀವಿ. ಯಾಕಂದರೆ ಆಲ್ಮೋಸ್ಟ್ ನಮ್ಮೂರೂ ಕೊಳ್ಳೇಗಾಲನೇ, ಅದಕ್ಕೆ ಅದೇ ಫೇಮಸ್ಸು ಅಂತಾರೆ. ಆ ಕಡೆ ಈ ಕಡೆ ಎಲ್ಲ ಕಡೆ ನಡೀತಾನೆ ಇದೆ. ಅದೆಲ್ಲ ಸದ್ಯಕ್ಕೆ ಸ್ಟಾಪ್ ಆಗಬೇಕು, ಹೆಣ್ಮಕ್ಳ ಮೇಲೆ ಅಷ್ಟೊಂದು ಇದಾಗಬಾರ್ದು. ನೋಡೋಣ, ಪಾರ್ಟ್ 3 ಬರೋದ್ರಲ್ಲಿದೆ, ವೇಟಿಂಗಲ್ಲಿದ್ದೀವಿ. Thank you
sir. Story ಚೆನ್ನಾಗಿದೆ, ಅಂದರೆ ಇದು ಒಂಥರ ಮಾಟ ಮಂತ್ರದ ಬಗ್ಗೆ ಸಂಕಲನ ಕರೆಕ್ಟಾಗಿ ಮಾಡಿದರೆ ತುಂಬ ಚೆನ್ನಾಗಿರ್ತಾಯಿತ್ತು. ಚೆನ್ನಾಗಿದೆ, ಶರಣ್ ಅವರು ಡಿಫ್ರೆಂಟಾಗಿ ಮಾಡಿದ್ದಾರೆ. ಬಟ್ ಸಂಕಲನ ಇಲ್ಲಿಂದ ಅಲ್ಲಿ ತೊಗೊಂಡು ಹೋಗ್ತಾರೆ. ಈಗ ನೀವು ಇಲ್ಲಿ ನಾವು ಮೆಜೆಸ್ಟಿಕ್ಕಲ್ಲಿದ್ದೀವಿ, KR ಮಾರ್ಕೆಟಲ್ಲಿ ಬಂದುಬಿಡ್ತಾನೆ, ಹೆಂಗೆ ಬರೋಕ್ಕಾಗತ್ತೆ? ಒಂದು 20 ನಿಮಿಷ ಇರಬೇಕು. ಆ ಥರ ಸಂಕಲನ ಕರೆಕ್ಟಾಗಿರ್ಬೇಕು, ಇಲ್ಲಿಂದ ಅಲ್ಲಿ, ಅಲ್ಲಿಂದ ಅಲ್ಲಿ, ಆ ಥರ ಚೆನ್ನಾಗಿದೆ, ನೋಡ್ಬೋದು ಸರ್. ಆ ಥರ ಮೋಸ ಏನಿಲ್ಲ, ನೋಡ್ಬೋದು.
ಅದು ಅಷ್ಟೊಂದು ಕಾಮಿಡಿ ಇಲ್ಲ. ಅದು ಇದನ್ನ ಕಾಮಿಡಿ ಅಂತ ನೋಡೋಕೆ ಬರ್ದಿರ, ಸಾಮಾಜಿಕವಾಗಿ ನೋಡ್ಕೊ ಬರಬೇಕು. ಆಮೇಲೆ ಮಕ್ಕಳ ಮೇಲೆ ಮಾಟ ಮಂತ್ರ ಮಾಡೋದು, ಹೇಳ್ಕೊಡೋದು, ಅದನ್ನೆಲ್ಲ ಫಸ್ಟು ನಿಲ್ಲಿಸ್ಬೇಕು. ಅದನ್ನು ಇನ್ನು ಸೊಸೈಟಿಗೆ ಮೆಸೇಜ್ ಥರ ಕೊಟ್ಟಿದ್ದಾರೆ. ಆಮೇಲೆ ಸಿನಿಮಾದಲ್ಲಿ ಗ್ರಾಫಿಕ್ಸ್ ಚೆನ್ನಾಗಿದೆ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಚೆನ್ನಾಗಿದೆ, ಡೈರೆಕ್ಷನ್ ಚೆನ್ನಾಗಿದೆ. ಇನ್ನೂ ಸ್ವಲ್ಪ ಸ್ಟೋರಿ ಇಂಪ್ರೂವ್ಮೆಂಟ್ ಬೇಕಾಗಿತ್ತು ಅಷ್ಟೇ. ಆಮೇಲೆ ಪಾರ್ಟ್ 3ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀವಿ.
Okay,
thank you sir.
ಸಕ್ಕತ್ತಾಗಿದೆ ಸರ್.
ಸರ್ ಪರವಾಗಿಲ್ಲ,
ಚೆನ್ನಾಗಿದೆ. ಫಸ್ಟ್ ಪಾರ್ಟ್ಗಿಂತ ಸೆಕೆಂಡ್ ಚೆನ್ನಾಗಿದೆ.
ಚೆನ್ನಾಗಿದೆ, ನೋಡ್ಬೋದು.
ಫಿಲ್ಮ್ ಹೇಗಿದೆ?
ಮೂವಿ ಚೆನ್ನಾಗೈತೆ ಅಣ್ಣ, ಆರಾಮಾಗಿ ನೋಡು.
ಶರಣ್ ಅವ್ರಿಗೆ ಕಾಮಿಡಿ ಮಾಡ್ಕೊಂಡಿರೋ ಕೇಳಿ. ಈ ಫಿಲಮೆಲ್ಲ ಅವ್ರು ಸೆಟ್ ಆಗಲ್ಲ ಅವ್ರಿಗೆ.
ಚೆನ್ನಾಗಿತ್ತು.
ಹೇಗಿದೆ ಸರ್?
ಚೆನ್ನಾಗಿದೆ.
ಸರ್?
ಏನು ಚೆನ್ನಾಗಿದೆ.
ಚೆನ್ನಾಗಿದೆ.
ಪಿಕ್ಚರ್ ಚೆನ್ನಾಗಿದೆ, ಪಾರ್ಟ್ 3ಗೆ ಹೋಗುತ್ತೆ.
ಓಕೆ.
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ.
ಪರವಾಗಿಲ್ಲ ಸರ್, ನೋಡ್ಬೋದು.
ತುಂಬ ಚೆನ್ನಾಗಿ ತೊಗೊಂಡೋಗಿದ್ದಾರೆ. ಶರಣ್ ಅವ್ರ ಆ್ಯಕ್ಟಿಂಗ್ ಚೆನ್ನಾಗಿದೆ, ಆಶಿಕ್ ಅವ್ರ ಆ್ಯಕ್ಟಿಂಗ್ ಇಲ್ಲ, ಇದು ಆ್ಯಕ್ಚುಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ಅನ್ಎಕ್ಸ್ಪೆಕ್ಟೆಡ್ ಕಾಮಿಡಿಗಿನ್ನ ಹಾರರ್ ಜನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಬಂದು ನೋಡಿ ಎಲ್ಲರೂ, ಚೆನ್ನಾಗಿದೆ, ಒಳ್ಳೆ ಒಳ್ಳೆ ಎಂಡಿಂಗ್ ಕೊಟ್ಟಿದ್ದಾರೆ.
ಸರ್, ಹೇಗಿದೆ ಫಿಲ್ಮು?
ಚೆನ್ನಾಗಿದೆ ಸರ್.
ಫಿಲ್ಮ್ ಚೆನ್ನಾಗಿತ್ತು. ಹಾಂ, ಮೂವಿ ಎಂಜಾಯಬಲ್ ಇದೆ. ಅಂದರೆ ಎಕ್ಸ್ಪೆಕ್ಟೇಷನ್ ಏನು ಇಟ್ಕೊಳ್ಳೋದೆ ಬಂದರೆ ಚೆನ್ನಾಗಿದೆ. ಏನು ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇಟ್ಕೊಂಬಂದರೆ ಏನು ಮೇ ಬಿ ಏನಾದರೂ ಪ್ರಾಬ್ಲಮ್ ಆಗ್ಬೋದು. ಬಟ್ ಏನು ಎಕ್ಸ್ಪೆಕ್ಟೇಷನ್ ಎಂಜಾಯ್ ಮಾಡೋಕ್ಕೆ ಚೆನ್ನಾಗಿದೆ. ಹಾಂ.
ಚೆನ್ನಾಗಿದೆ.
ಫಿಲ್ಮು?
ಫಿಲಮು ಇದು ಈ ಕಾಲಕ್ಕೆ ಈ ಪಿಕ್ಚರ್ ಅಲ್ಲ ಸರ್, ಅದು ನಿಜವಾಗ್ಲೂ ನೋಡಂಗೆ ತೆಗಿಬೇಕು. ಇದರಲ್ಲಿ ನೋಡೋಂಥದ್ದು ಯಾವುದೂ ಇಲ್ಲ. ಇದು ಬರೀ ಮಾಟ್ನ ಮೂಟ. ಇದು ಬೆಂಗಳೂರಿಗೆಲ್ಲ, ಇದು ಕನ್ನಡ ಜನ ಯಾರು ನಂಬೋದು ಇಲ್ಲ ಇದು, ಸರಿನಾ? ಒಂದು ಯಾವುದೋ ಒಂದು ಫೈಟ್ ಇಲ್ಲ, ಒಂದು ರೆಕಾರ್ಡ್ ಇಲ್ಲ, ಏನದೇನಿಲ್ಲ. ಸ್ಟೋರಿ ನೋಡಿ ಹೇಳಂಗೂ ಇಲ್ಲ, ಬಿಡೋಂಗೂ ಇಲ್ಲ. ಅದು ಕಾಮಿಡಿನೇ ಯಾವುದೂ ಇಲ್ಲ ಬಿಡಿ.
ಕಾಮಿಡಿ?
ಕಾಮಿಡಿನೂ ಏನಿಲ್ಲ, ಕಾಮಿಡಿನೂ ಏನಿಲ್ಲ, ಬರೀ ಸುಮ್ಮನೆ ಸೋಂಡು. ಜನಕ್ಕೆ ಒಂದ್ಸಲ ನೋಡ್ರೂ ಬೇಜಾರಾಗ್ಬಿಡ್ತದೆ ಪಿಕ್ಚರ್.
ಸರಿ ಸರಿ.
ಇರೋ ವಿಷಯ ಸತ್ಯವಾಗಿ ಹೇಳಿದ್ದೀನಿ.
Okay, thank you.
ತೆಗಿಯಂಗೆ ಮಾಡಿದ್ರೆ ಪರವಾಗಿಲ್ಲ ಫಿಲಮ್, ಈ ಥರ ಎಲ್ಲ ಮಾಡಬಾರ್ದು ಪಿಕ್ಚರ್ಗಳು.
ಸರಿ ಸರಿ.
ಇದೆಲ್ಲ ಏನು ಗೊತ್ತಾ ಇದು ನೋಡಿ, ಎಂಥವ್ರು ನೋಡೋರು ಬೇಜಾರಾಗ್ಬಿಡ್ತದೆ.
Okay, thank you.
ಚೆನ್ನಾಗಿದೆ ಸರ್, ನೋಡ್ಬೋದು ಸರ್.
ಕಾಮಿಡಿ ಇದೆಯಾ?
ಕಾಮಿಡಿ ಇಲ್ಲ, ಸ್ವಲ್ಪ ಹಾರರ್ ಚೆನ್ನಾಗಿದೆ, ಗ್ರಾಫಿಕ್ಸ್ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ.
ಶರಣ್ ಅವ್ರ ಆ್ಯಕ್ಟಿಂಗ್ ಏನು ಅನಿಸ್ತಿದೆ?
ಸರ್, ಅವ್ರು ಆ್ಯಸ್ ಯೂಶುವಲ್ ಚೆನ್ನಾಗಿ ಮಾಡ್ತಾರೆ. ಪಾರ್ಟ್ 1ಅಲ್ಲಿ ಜನ ನೋಡಿದ್ದಾರೆ, ಪಾರ್ಟ್ 2ನು ಚೆನ್ನಾಗಿದೆ.
ಸಾಯಿ ಕುಮಾರ್ ಅವ್ರ ಆ್ಯಕ್ಟಿಂಗು?
ಓಕೆ, not bad, ಚೆನ್ನಾಗಿದೆ, ನೋಡ್ಬೋದು.
ಮತ್ತು ಫಿಲಮ್ಮು ಪರವಾಗಿಲ್ಲ.
ಹೇಗಿದೆ?